ಇದೆಯಾ?
ಏನು ಆಸೆ ಇಟ್ಕೊಂಡವ್ರಲ್ಲ ಅವರು, ಮುಖ್ಯಮಂತ್ರಿ ಆಗ್ಬೇಕಂತ ಬಹಳ ಆಸೆ ಇಟ್ಕೊಂಡಿದ್ದಾರೆ.
ಹಿಂಟೇನಾದ್ರು ನಿಮ್ಗೆ
ಆ
ನಿಮ್ಗೇನೋ ಹಿಂಟ್ ಸಿಕ್ಕಿದ್ಯಾ ಅದು?
ಹಿಂಟೇನಾದ್ರೂ ಇದೆಯಾ ಅಂತ?
ನನಗೇನೋ ಅವ್ರು ಹೇಳ್ದಾರೆ, ಕೆಲವು ಸಂದರ್ಭದಲ್ಲಿ ಪರ್ಸ್ನಲ್ ಆಗಿ ಮಾತಾಡ್ಬೇಕಾದ್ರೆ ನನಗೊಂದು ಆಸೆ ಇದೆಯಪ್ಪ ಮುಖ್ಯಮಂತ್ರಿ ಆಗಬೇಕು ಅನ್ನೋದು. ಅದಕ್ಕೆ ನಾನು ಕೂಡ ಅದನ್ನು ಹೇಳಿದೆ. ಅವ್ರಾಗಲಿ, ಏನು ನಮ್ಮ ಜಿಲ್ಲೆಯವ್ರು ಯಾರೂ ಆಗಿಲ್ಲ. ಈಗ ಸೋಮಣ್ಣವರು ಕೇಂದ್ರದ ಮಂತ್ರಿ ಆದರು. ಬಹಳ ಎಪ್ಪತ್ತೇಳು ವರ್ಷ ಸ್ವಾತಂತ್ರ್ಯ ಬಂದ ಮೇಲೆ ಫಸ್ಟ್ ಮ್ಯಾನ್ ಕೇಂದ್ರದ ಮಂತ್ರಿ ಆಗಿದ್ದಾರೆ. ಇವ್ರ ತಂದೆಯವರು ಐದು ಬಾರಿ ಗೆದ್ರು, ಪಾಪ ಆಗಲೇ ಇಲ್ಲ. ದೇವೇಗೌಡಾಜಿಯವ್ರನ್ನೇ ಹೋರಾಟ ಮಾಡಿ ಗೆಲ್ಸಿದ್ರು, ಮಾಡಲಿಲ್ಲ ಬಿ ಜೆ ಪಿಯವರು. ಪ್ರೈಮ್ ಮಿನಿಸ್ಟರ್, ಮಾಜಿ ಪ್ರೈಮ್ ಮಿನಿಸ್ಟರ್ ಒಬ್ಬ ನಾಯಕರನ್ನ ನಾವಿಲ್ಲಿ ಇದು ಮಾಡಿದಾಗ ಸೋಮಣ್ಣವ್ರಿಗೆ ಅದೃಷ್ಟ ಬಂದ್ಬಿಡ್ತು. ಹಾಗೆ ಪರಮೇಶ್ವರವ್ರಿಗೂ ಅದೃಷ್ಟ ಬರ್ಬೋದು, ಯಾರಿಗೆ ಗೊತ್ತು? ಅದೃಷ್ಟ ಜಿಲ್ಲೆಗೆ ಈಗ ಸ್ಟಾರ್ಟ್ ಆಗಿದೆ ಬರೋದು.
ಇದು ಕೋರ್ಟ್ ಸರ್, ಇದು ಕೋರ್ಟ್ಗೆ ಹೋಗಕ್ಕಾಗಲ್ವಾ ಇದು ಸ್ವಲ್ಪ ಅದ್ರ ಬಗ್ಗೆ?
ಅಲ್ಲ ಈಗ
ಕೋರ್ಟ್ ಆಮೇಲೆ, ಹೋರಾಟದ ಮುಂದೆ ಯಾವ ಕೋರ್ಟು? ಜನಾದೇಶ, ಜನ ಜನತೆಯ ಕೋರ್ಟಲ್ಲಿ ಹೋರಾಟ ಮಾಡೋಣ.
ಸ್ಟೇ ತರ್ಲಿಕ್ಕೆ ಆಗಲ್ವಾ ಅಂತ? ಸ್ಟೇ ತರ್ಲಿಕ್ಕೆ ಆಗಲ್ವಾ ಅಂತ?
ಅದಾಮೇಲೆ ಸ್ಟೇ ತರೋದು ಮತ್ತೊಂದು ತರೋದು, ಹೋರಾಟ ಮಾಡಬೇಕಲ್ಲ ಜನಕ್ಕೆ. ಹೋರಾಟ ಮಾಡಿದಾಗ ತಾನೇ ಅದಕ್ಕೆ ವ್ಯಾಲ್ಯೂ.
ಅಲ್ಲ ಸರ್, ಈಗ ಅನುದಾನಕ್ಕೆ ಹೋರಾಟ ಮಾಡಿದ್ರಲ್ಲ ಈಗ ಒಂದು ವಾರದಿಂದ, ಏನಾರ ಪಾಸಿಟಿವ್ ಪಾಸಿಟಿವ್ ಆಗಿ ಬಂತ ಏನಾರ?
ಅನುದಾನ ಕೊಡ್ತೀವಿ ಅಂತ ರಾಜಾರೋಷವಾಗಿ ಎರಡು ಸಲ ನನಗೆ ಫೋನಲ್ಲಿ ಮಾತಾಡಿದ್ರು ಪರಮೇಶ್ ಸಾಹೇಬರು. ನೀವು ಮೀಡಿಯಾದವರೆಲ್ಲ ದೌಡಾಯಿಸ್ಬಿಟ್ರು ಸುರೇಶ್ ಗೌಡರು ಏನೋ ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ. ನಾನು ನೇರವಾಗಿ ಹೇಳಿದೆ, ನಾನು ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ ನಿಜ, ಕಪ್ಪು ಬಟ್ಟೆ ಆರಿಸಿದವ್ರಿಗೆ ಕಪ್ಪು ಬಾವುಟನ ಅಂತ. ನಾನು ಯಾಕೆ ಹೆದರ್ಕೋಬೇಕು? ಹೇಳಿದ್ಮೇಲೆ ಅರಿಸ್ಕೊಳ್ಳೋಷ್ಟು ತಾಕತ್ತು ಸುರೇಶ್ ಗೌಡಂಗಿದೆ. ನಾನು ಯಾರು ಹೆದರ್ಕೊಂಡು ಏನ್ ಬದುಕಲ್ಲ. ನಾನು ಎದುರೋದು ನಮ್ಮ ಕ್ಷೇತ್ರದ ಮತದಾರರಿಗೆ, ದೇವ್ರಿಗೆ ಬಿಟ್ರೆ ಇನ್ಯಾರಿಗೂ ಎದುರಲ್ಲ. ಅದರಿಂದ ನಿಮಗೂ ಗೊತ್ತಿರಲಿ ಮೀಡಿಯಾದವ್ರು, ಯಾರು ಸುರೇಶ್ ಗೌಡ ಎದುರ್ಕೊಂಡು ದೌಡಾಯಿಸ್ಬಿಟ್ಟ ಅಂತ ಹೇಳಿದ್ರೆ ಕೇಸು. ನಾನು ಹುಟ್ಟಾಲಿಂದ ಕೇಸ್ ಹಾಕ್ತಾನೆ ಬಂದಿದ್ದು. ನಾನು ರಾಜಕೀಯ ವಿದ್ಯಾರ್ಥಿ ನಾಯಕ ಆದಾಗ್ಲಿಂದನೂ ಕೂಡ ತೊಡೆ ತಟ್ಟಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ರಾಜಕೀಯ ಮಾಡ್ಕೊಂಡ್ ಬಂದವರು. ಹದಿನಾರು ವರ್ಷಕ್ಕೆ ನಾನು ರಾಜಕೀಯ ಪ್ರಾರಂಭ ಆಯ್ತು ವಿದ್ಯಾರ್ಥಿ ನಾಯಕ ಆಗಿದ್ದಾಗ. ಅವತ್ತೇ ಗೋವಾದಲ್ಲಿ ಕನ್ನಡದವ್ರಿಗೆ ಹೊಡೆದವ್ರೆ ಅಂತ ಅಂದಾಗಲೇ ಸ್ಟೂಡೆಂಟ್ ಡೇಸಲ್ಲೇ ಬಸ್ ಕಲ್ಲು ಹೊಡೆದು ಗೋವಾ ಬಸ್ಗೆ ಗಲಾಟೆ ಮಾಡಿ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಮಲ್ಲೇಶ್ವರಂ ಅಲ್ಲಿ ಅರೆಸ್ಟ್ ಆಗಿದ್ದವನು.
ಎಸ್ ಎಲ್ ಸಿ.
ಹದಿನಾರು S P U C P U ಸಿಲೇ ವಿದ್ಯಾರ್ಥಿ ನಾಯಕ ನಾನು. ಅದರಿಂದ ಎದ್ರದು ಜಗ್ಗದು ಬಗ್ಗದು ಸುರೇಶ್ ಗೌಡ ಜಾಯಮಾನದಲ್ಲೇ ಇಲ್ಲ. ಅದರಿಂದ ಹೋರಾಟ ಮಾಡ್ತೇವೆ. ಈ ಏನು ಇದು ನಮ್ಮ ಲಿಂಕ್ ಕ್ಯಾನಲ್ ಇದೆಯಲ್ಲ, ಅದು ನಿಲ್ಸೋವರೆಗೂ ಬಿಡಲ್ಲ. ನಮ್ಮ ರಕ್ತದ ರಕ್ತ ಕೊಡ್ತೀವಿ, ನೀರು ಮಾತ್ರ ಕೊಡಲ್ಲ. ಯಾಕಂದ್ರೆ ನಮ್ಮ ಹಕ್ಕು ಇದು. ನಮ್ಮ ಹಕ್ಕನ್ನ ಯಾರು ಬಂದು ರಾಜಕೀಯಕ್ಕೆ ತಗೊಂಡೋಗ್ಬಿಟ್ರೆ ನನಗೇನು ಮಾಗಡಿ ಕೊಡಕ್ಕೆ ಏನು ವಿರೋಧ ಇಲ್ಲ, ಕುಣಿಗಲ್ ಕೊಡಕ್ಕೂ ಏನು ವಿರೋಧ ಇಲ್ಲ. ಆದ್ರೆ ಯೋಜನೆನ ಸೈಂಟಿಫಿಕ್ ಆಗಿ ಮಾಡಿ ಇರೋದು ಒಂದು ರೂಪಾಯಿ, ಒಂದು ರೂಪಾಯಿನ ಹತ್ತು ಜನಕ್ಕೆ ಹಂಚ್ಬೇಕು. ತಾಲೂಕಲ್ಲಿ ಹತ್ತು ಜನಕ್ಕೂ ಹಂಚ್ಬಿಟ್ಟಿದ್ದಾರೆ. ಇನ್ನು ಹತ್ತು ರೂಪಾಯಿ ಮುಗ್ದೋಗಿದೆ. ಒಂದು ರೂಪಾಯಲ್ಲಿ ಇರೋಂಥದ್ದನ್ನ ಎಲ್ಲರಿಗೂ ಹಂಚಾಗ್ಬಿಟ್ಟಿದೆ. ಇಲ್ಲ ಇಲ್ಲ ಯಾವಂತ ಕಿತ್ಕೊಂಡು ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ, ಹನ್ನೊಂದನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಅದು ಆ
ಹನ್ನೆರಡು ಪೈಸಾ, ಒಂದು ರೂಪಾಯಲ್ಲಿ ಹನ್ನೆರಡು ಪೈಸಾ.
ಈ ಸರಿ ಕುಣಿಗಲ್ಗೆ ಎಷ್ಟು ಹೋಗಿದೆ ಸರ್ ಹೇಮಾವತಿ?
ಅಯ್ಯೋ ನಾಲ್ಕು ಟಿ ಎಂ ಸಿ ಮೇಲೆ ಹೋಗಿದೆ.
ಟಿ ಎಂ ಸಿ ಮೇಲೆ ಹೋಗಿದೆ.
ಅದರಿಂದ ನಾವು ಈ ಸಂದರ್ಭದಲ್ಲಿ ನಮ್ಮ ಮೀಡಿಯಾ ಸ್ನೇಹಿತರಿಗೆ ವಿನಂತಿ ಮಾಡೋದಿಷ್ಟೇ, ಸುಮ್ಮನೆ ಕಾಟಾಚಾರಕ್ಕೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತೀರಾ? ತೊಡೆ ತಟ್ಟಿ ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ, ಈ ಲಿಂಕ್ ಕ್ಯಾನಲ್ ವಾಪಸ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಅದಕ್ಕೆ ಚೇರ್ಮನ್ ಕಾವೇರಿ ನೀರಾವರಿ ನಿಗಮಕ್ಕೆ. ಇದು ಅನಾವಶ್ಯಕವಾಗಿ ತುಮಕೂರು ಜಿಲ್ಲೆಯಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಈ ಕೂಡಲೇ ಇದನ್ನ ರದ್ದು ಮಾಡಬೇಕು. ಅಸೆಂಬ್ಲಿಯಲ್ಲೂ ಕೂಡ ತೊಡೆ ತಟ್ಟಿ ನಾನು, ಕೃಷ್ಣಪ್ಪನವರು, ಜ್ಯೋತಿ ಗಣೇಶ್ ಅವರು ಮತ್ತೆ ಸುರೇಶ್ ಬಾಬು ಅವರು ಕೂಡ ಹೇಳ್ತೇವೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಮ್ಮ ಹಕ್ಕು ರೀ, ಯಾರಪ್ಪನ ಮನೆದಲ್ಲ ಇದು. ನಮ್ಮ ನಮ್ಮ ಹಿಂದಿನ ನಾಯಕರುಗಳು ಜೈಲಿಗೆ ಹೋಗಿ ಹೋರಾಟ ಮಾಡಿ ಹೇಮಾವತಿ ನೀರನ್ನ ತಂದಿದ್ದಾರೆ. ನಮ್ಮ ಹಕ್ಕನ್ನ ಕಿತ್ಕೊಳ್ಳೋಕೆ ಯಾರಿಗೂ ಬಿಡಲ್ಲ. ನಮ್ಮ ಹಕ್ಕನ್ನ, ನಮ್ಮ ಹಕ್ಕದು, ನಮ್ಮ ಶಾಶ್ವತವಾದ ಹಕ್ಕದು. ಎಲ್ರು ಇವತ್ತು ಒಂದೊಂದು ಒಂದೊಂದು ತಾಲೂಕಿಗೆ ತಗೊಂಡು ಹೋಗ್ಬಿಟ್ರೆ ನಮ್ಗೆ ನೀರಿಲ್ಲ, ನಾವೆಲ್ಲಿ ಹೋಗ್ಬೇಕು? ನಾವು ಭೂಮಿ ಕಳ್ಕೊಂಡಿದ್ದೇವೆ, ಎಲ್ಲ ಕಳ್ಕೊಂಡಿದ್ದೇವೆ. ಈ ನೀರಿನ ವಿಷಯದಲ್ಲಿ ಹೋರಾಟ ಮಾಡಿದ್ದೇವೆ, ಜೈಲ್ಗೆ ಹೋಗಿದ್ದೇವೆ. ಇವತ್ತು ಏಕಾಏಕಿ ನಿರ್ಧಾರಕ್ಕೆಲ್ಲ ನಾವೆಲ್ಲ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಕೊನೆಯದಾಗಿ ಹೇಳ್ತಿದ್ದೇವೆ ಕಾಂಗ್ರೆಸ್ನ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತೆ ಶಿವಕುಮಾರ್ ಅವರಿಗೆ, ಕೂಡಲೇ ತಗೊಳ್ಳಿ. ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ಇದೆ ಅಂತೇಳಿ ನೀವು ಬಗ್ಗಿಸ್ತೀವಿ ಅಂದ್ರೆ ನಿಮ್ ಕನಸು. ರೈತರಿದ್ರೆ ನಿಮ್ ಸರ್ಕಾರನೇ ಉಳಿಸ್ ಮನೆ ಕಡೆ ಕಳಿಸ್ತಾರೆ.